ನಾವು ದೇವಿಗಳೋಗದಿಂದ ಬಂದಿರೋದು. ಅಲ್ಲಿಂದ ಕಲ್ಸಿದ್ದಾರೆ. ಏನೋ ಜಂಬುಕುಲಂ ವಿಲೇಜ್ ಅದ್ರಲ್ಲಿ ಬಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಎಲ್ಲ ಸಾಯೋ ತರ ಇತ್ತು. ಅದಕ್ಕೆ ನಮ್ ನಾನ ನಾನೇ ಎಲ್ಲ ಮಾತಾಡಿ ಎಲ್ಲ ಸೈನ್ ಹಾಕಿ ಇಲ್ಲಿ ಬಂದಿರೋದು. ನಾನು ಇಲ್ಲಿ ಕಲ್ಸಿದ್ದಾರೆ.
ನಿಮ್ ಗಂಡ ಏನ್ ಕೆಲಸ ಮಾಡ್ತಾರೆ?
ನಮ್ ಗಂಡ ಬಂದು ಕಮಿಷನರ್ ಅವರು, ಇಂಡಿಯನ್ ಪ್ರೈಮ್ ಮಿನಿಸ್ಟರ್ ಅವರು.
ಎಲ್ಲಿ? ನೀವು
ನಾವು ಅದೇ Indian prime minister.
Rajajinagar police station ಹತ್ರ ಏನ್ ಮಾಡ್ತಾ ಇದ್ರಿ?
Rajajinagar police station ಅದು ನಮ್ದೇ, ಅದು ನಮ್ದೇ ಸ್ವಂತ ಅದು.
ನಿಮ್ದೇನಾ? ಹಾ,
ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್, ಎಲ್ಲ ಪೊಲೀಸ್ ಸ್ಟೇಷನ್ ನಮ್ದೇನೆ.
ಇಲ್ಲಿಗೆ ಯಾಕೆ ಬಂದ್ರಿ?
ಇಲ್ಲಿ ಯಾಕೆ ಬಂದ್ರೆ ನಾವು CID police ಬಿಟ್ಟಿದ್ದಾರೆ, CID police ನಾವು.
ಹಾ
ಅದಕ್ಕೆ ನಾವು ಬಂದಿರೋದು. ನಾವು ರಾಜಾಜಿನಗರ್ ಫುಲ್ ಎಲ್ಲ ಸುತಂತ್ರಪಾಳ್ಯ, ಓಕಳಿಪುರಂ, ಮಲ್ಲೇಶ್ವರಂ, ಯಶವಂತಪುರಂ, ಇದು ಮಾಗಡಿ ರೋಡ್ ಈ ಪಕ್ಕ ಎಲ್ಲ ಫುಲ್ CIDs ಬಿಟ್ಟಿದ್ರು. ಅದಕ್ಕೆ ಇಲ್ಲಿ ದಿಢೀರಂತ ಹೋಯ್ಸಲ ಬಂತು. ಫಿಲಮ್ ಆಕ್ಟರ್ಸ್ ನಮ್ಮ ಮಾಲಾಶ್ರೀ ಮ್ಯಾಮ್ ಬಂದ್ರು.
ಹ್ಮ್,
ಮಾಲಾಶ್ರೀ ಮ್ಯಾಮ್ ಫಿಲಮ್ ಆಕ್ಟರ್ಸ್ ಅಲ್ವಾ ನೀವಂದೆ. ಲಾಸ್ಟ್ ನಲ್ಲಿ ಇವ್ರು ಬಂದ್ರು, ನಮ್ಮ ಅತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನನ್ನ ಲಾಸ್ಟ್ ನಲ್ಲಿ ಬಂದ್ರು.
ನಾನ್ ಯಾರು, ಏನಾಗ್ಬೇಕು?
ಇವ್ರು ಬಂದ್ರು ನಮ್ಮ ಮಮ್ಮಿ, ಅವರು ನಮ್ಮ ಮಮ್ಮೀಸ್, ಇಬ್ರು ನಮ್ಮ ಮಮ್ಮೀಸೆ.
ಮಮ್ಮಿ.
ನಮ್ಗೆ ತುಂಬಾ ಜನ ಇದ್ದಾರೆ, ಇನ್ನೂ ಅವ್ರು ಕನ್ವರ್ಟ್ ಆಗಿಲ್ಲ.
ನೀವು ಯಾವ ಲೋಕದಿಂದ ಬಂದಿರೋದು?
ನಾವು ದೇವಿಗಳೋಗದಿಂದ ಬಂದಿರೋದು.
ಅದ್ ಎಲ್ಲಿರೋದು?
ಅದು ಬಂದು ಮೇಲಿದೆ, ಕಾಟೇರಿ ಕುಪ್ಪಂ ಅಂತ, ಅಲ್ಲಿಂದ ನಾವು ಬಂದಿರೋದು. ಅದು ಒಂದು ವಿಲೇಜ್ ಇಲ್ಲ, ಸಿಟಿ.
ಫ್ಲೈಟ್ ಎಷ್ಟಿದೆ ನಿಮ್ದು?
ಫ್ಲೈಟ್ ಬಂದು ಅದು ಕೋಟಿ ಲೆಕ್ಕ ಇದೆ.
ಎಲ್ಲಿದೆ ಅದು ಫ್ಲೈಟ್ಗಳೆಲ್ಲ?
ಫ್ಲೈಟ್ಗಳೆಲ್ಲ ಅಲ್ಲಲ್ಲಿ HAL ಎಲ್ಲ ಫುಲ್ ತಗೊಂಡ್ಬಿಟ್ಟಿದೀವಿ.
ಹಾ,
ಇನ್ನು ದೇವನಹಳ್ಳಿ ಏರ್ಪೋರ್ಟ್ ತಗೊಂಡಿಲ್ಲ, ಅದು ಇನ್ನೂ ರಿಜಿಸ್ಟರ್ ಆಗಿಲ್ಲ.
ಯಾವಾಗ ರಿಜಿಸ್ಟರ್ ಆಗುತ್ತೆ ದೇವನಹಳ್ಳಿ ಏರ್ಪೋರ್ಟು?
ನಾಳೆ ಇಲ್ಲ ನಾಳಿದ್ದು ಆಗುತ್ತೆ.
ನಾಳೆ ಎಲ್ಲ ನಾಳಿದ್ದ?
ಹಾ, ಎಸ್.
ಫ್ಲೈಟ್ ಓಡಿಸೋದು?
ಫ್ಲೈಟ್ ಓಡಿಸೋದು ಇವಾಗ ಸದ್ಯಕ್ಕೆ ಅವರು ವೇಣು ಆನಂದ್ ಇದ್ದಾರೆ.
ಈಗ ಯಾರಿಗಾದ್ರೂ ಒಂದು ಫ್ಲೈಟ್ ಬೇಕು ಅಂದ್ರೆ ಚೆಕ್ ಕೊಡ್ಬೇಕಾ, ಕ್ಯಾಶ್ ಕೊಡ್ಬೇಕಾ?
ಅವರು ಇಲ್ಲ, ಚೆಕ್ ಇಲ್ಲ, ಕ್ಯಾಶ್ ನೆಟ್ಲಿ ಓನ್ಲಿ ಕ್ಯಾಶ್,
ಅಲ್ಲ, ನೀವು ಇಂಗ್ಲೀಷಲ್ಲಿ ಹೇಳ್ತಿರಲ್ಲ, ಅದು ಹೆಂಗೋ ಅದನ್ನ ಹೇಳ್ಬಿಡಿ, ನಂಗೆ ಬರಲ್ಲ.
ನೆಟ್ಲಿ only cashes havings. This peoples is not, this is my relationships also old fools. People's my now Beda Bhava is very English is very wet, is very beautiful nice, is Venu orienti ಅಲ್ವಾ ಅಂತ ಎಲ್ಲ ಭಯ ಪಡ್ತಾರೆ. ಆದ್ರೆ ಇಲ್ಲಿರೋರೆಲ್ಲ ಬಂದು ಭಯ ಪಡಲ್ಲ. ಇಲ್ಲಿರೋರು ಬಂದ್ರೆ ಮಂತ್ರವಾದಿಗಳು. ನನ್ನನ್ನೇ ಕೊಲೆ ಮಾಡಿದ್ದಾರೆ. ನಮ್ ಮೂರ್ ಜನನ ಒಂದೇ ಸತಿ ಕೊಲೆ ಮಾಡಿದ್ದಾರೆ. ಎತ್ತು ಬೆಂಕಿನಲ್ಲಿ ಆಚೆ ಎತ್ತು ಹಾಕಿದ್ದಾರೆ. It is a very fire injections to you and very nice.
ಈಗ ನಿಮಗ್ ದೇವ್ರು ಬರುತ್ತಲ್ಲ, ಯಾವ ದೇವ್ರು?
ನಾವು ಮೈ ಮೇಲೆ ಬರೋ ದೇವ್ರಲ್ಲ.
ಮತ್ತೆ
It is a very God, is a pure God. ನಾವು this is my havings and ದೇವ್ರ
ಅಲ್ಲ, ಕರ್ಪೂರ ಕೊಡ್ಬೋದಾ ಬಾಯಿಗೆ?
ಇಲ್ಲ, ಕರ್ಪೂರ ಎಲ್ಲ ಕೊಡ್ಬಾರ್ದು. ಅದೆಲ್ಲ ನಮ್ ನಿಂಬೆ ಹಣ್ಣಿಲ್ಲ, ಯಾವ ಕುಂಕುಮ ಇಲ್ಲ, ಯಾವ ಅರ್ಶಿಣ ಇಲ್ಲ, ಯಾವ ಅರ್ಶಿಣ ನೀರೆಲ್ಲ, ಬೇವಿನ ಸೊಪ್ಪೆಲ್ಲ ಇದೆಲ್ಲ.
ನಿಂಬೆಹಣ್ಣು ಬಸ್ರಿ ಅಲ್ವಾ ನೀವೀಗ?
ಇನ್ನ ಹಾ ಎಸ್, 9 ತಿಂಗಳು.
ಎಷ್ಟ್ ತಿಂಗಳು? ಎಷ್ಟ್ ಮಗು ಇದೆ?
ನಮ್ಗೆ ಅದು ಜಂಪೋಲ್ಸಿನ ಹಾಕಿದೀವಿ. ನಾವು ಬಂದು ಏನ್ ಮಾಡೋದಂದ್ರೆ ಮಗು ಇವಾಗ 198 ಇದೆ,
ಅಲ್ಲ, ಎಷ್ಟ್ ಮಗು ಇದೆ ಈಗ ಸದ್ಯಕ್ಕೆ ಹೊಟ್ಟೆಯಲ್ಲಿ? 198. ಅದು ಇಂಗ್ಲಿಷ್ ಅಲ್ಲ, ಕನ್ನಡದಲ್ಲಿ ಹೇಳೋದಾದ್ರೆ?
198 ಇದೆ. 198.
ಏನ್ ಮಾಡ್ತಾ ಇದಾವೆ? ಆಟ ಆಡ್ತಾ ಇದಾವ?
ಆಟ ಹಾಲು ಕುಡ್ಸಕ್ಕೆ ಒಬ್ರೊಬ್ರಿಗೆ ಐದೈದು ಬೇಬಿ, ಒಂದ್ ಬೇಬೀಸ್ಗೆ ಐದೈದು ಜನ ಇಟ್ಟಿದೀವಿ.
ಒಂದೊಂದ್ ಬೇಬೀಸ್ಗೆ ಐದೈದು ಜನ
ಸೆಕ್ಯೂರಿಟಿ ಐದೈದು ಸೆಕ್ಯೂರಿಟೀಸ್ ಇಟ್ಟಿದೀವಿ.
ಸೆಕ್ಯೂರಿಟಿ ಬೇರೆ ಇದಾರಾ? ಅಲ್ಲ, ಅಷ್ಟ್ ಮಗು ಹೆರಿಗೆ ಯಾವಾಗ ಆಗತ್ತೆ?
ಇಲ್ಲ, ಅದು ಬಂದು ನಾವು ಬಡ್ಸ್ ನಲ್ಲಿ ತೆಗಿತೀವಿ ನಾವು, ಯಾಕಂದ್ರೆ ಇಲ್ಲಿ ಸ್ವಲ್ಪ ಕೆಲ್ಸ ಎಲ್ಲ ಮಾಡ್ಬೇಕಲ್ಲ, ಅದಕ್ಕೋಸ್ಕರ.
ದಯವಿಟ್ಟು ಡಾಕ್ಟರ್ಗಳಿಗೆ ನನ್ನ ಮನವಿ, 198 ಮಗು ಇದೆ, ಹೆರಿಗೆ ಆಗಲ್ಲ ಅಂತೆ, ಬಡ್ಸ್ ಅಂತೆ. ಆ ಬಡ್ಸು ಮಲಗಿಸ್ಬಿಟ್ಟು ಹೊಟ್ಟೆ ಮೇಲಿಟ್ಟು ಒಂದೊಂದೇ ಮಗು ಆಚೆ ಬರುತ್ತಂತೆ.
ಅದು
ದಯವಿಟ್ಟು ಎಷ್ಟೋ ಜನ ಹೆಣ್ಮಕ್ಳು ನೋವು ತಿನ್ನೋದ್ ತಪ್ಪುತ್ತೆ. ದಯವಿಟ್ಟು ಇದೊಂದು ಮಾಹಿತಿ.
ಬಂದು ಅದು ಮ್ಯಾಗ್ನೆಟ್ ನಲ್ಲಿ ಪ್ರಿಪೇರ್ ಮಾಡಿ ಅದು ಇದು ಮಾಡೋದು.
ಬಟ್ ಅಂದ್ರೆ ಯಾವ ತರ ಬಟ್ಟು?
ಅದು ತೂಕ ಹಾಕ್ತಾರೆ ಆ ತರ ಬಟ್ಟೆ, ಅದ್ರಲ್ಲಿ ತರಕಾರಿ ತೂಕ ಹಾಕೋ ಬಟ್ಟೆ ಅಲ್ಲ, ಆ ತರ ಡಿಸೈನ್ ಅಲ್ಲಿ ಮ್ಯಾಗ್ನೆಟ್ ಇಟ್ಟು ಮ್ಯಾಗ್ನೆಟ್ ಅಪ್ಲೈ ಮಾಡಿ ಅದು ಬಂದು ಅದು ವೆರಿಫಿಕೇಶನ್ 20 ರುಪೀಸ್ ಓನ್ಲಿ, 20 ರೂಪಾಯಿ.
ಓ, ತರಕಾರಿ ತೂಕ ಹಾಕ ಬಟ್ಟು. ಮತ್ತೆ ಹೌದಾ? ಅಲ್ಲ, ದಿನ ದಿನ ಜಂಪ್ ಆಗತ್ತಾ ಮಗು?
ಜಂಪ್ ಆಗಲ್ಲ ಅಲ್ಲ, ನಾವು ಕಟ್ನೀಟ್ ಮಾಡಿದೀವಿ.
ಅಲ್ಲ, ಈಗ ಎಷ್ಟ್ ತಿಂಗಳು ಕರೆಕ್ಟಾಗೆ?
ಇವಾಗ 9 ತಿಂಗಳು 28 ದಿನ ಆಗಿದೆ.
ಮತ್ ಯಾವಾಗ ಬರ್ಬೋದಾ ಮಗು ಎಲ್ಲ ಆಚೆ?
ಸ್ವಲ್ಪ ಸ್ವಲ್ಪ ರಿಮೈನಿಂಗ್ಸ್ ಮಾಡ್ತಾ ಇದೀವಿ.
ಮ್ಯಾಮ್, ಈಗ ಇವರು ಇಂಗ್ಲಿಷ್ ಮಾತಾಡ್ತಾರೆ, ಬೇರೆ ಬೇರೆ ಮಾತಾಡ್ತಾರೆ.
ಎಲ್ಲಿ ಸಿಕ್ಕಿದ್ದು?
ಇವ್ರಿಗೆ ತಲೆ ಸರಿ ಇದೆ ಅನ್ಕೋಬೇಕಾ, ಸರಿ ಇಲ್ಲ ಅನ್ಕೋಬೇಕಾ? ಸಮ್ ಟೈಮ್ ಪ್ರೈಮ್ ಮಿನಿಸ್ಟರ್ ಅಂದ್ರು, ಇನ್ಯಾರೋ ಕೊಲೆ ಮಾಡೋದು ಅಂತ. ಇವ್ರನ್ನ ನೀವು ಮಾತಾಡ್ತಾ ಎಂಜಾಯ್ ಮಾಡ್ಬೋದು, ಇಲ್ಲ ಅಂತಲ್ಲ. ಬಟ್ ಆದ್ರೂ ಒಂಥರ ಬೇಜಾರಾಗುತ್ತಲ್ಲ ಹಿಂಗಿದೆ ಸಿಚುಯೇಷನ್ ಅಂತ. ಹೆಂಗ್ ಹ್ಯಾಂಡಲ್ ಮಾಡ್ತೀರಾ? ಏನಾದ್ರು ಕಿರಿಕಿರಿ ಮಾಡ್ತಾರಾ ಅಥವಾ ಬರೀ ಮಾತಷ್ಟೇ?
ಅವಳು ಮಾತಾಡಿದ್ರೆ ಮುಗೀತ, ಮೇಲೆ ಎಲ್ಲ ಓಡೋಗ್ಬಿಡ್ತಾರೆ.
ನಾವು ಕಿರಿಕಿರಿ ಎಲ್ಲ ಮಾತಾಡಲ್ಲ, ಇಲ್ಲಿರೋರೇ ಮಾತಾಡ್ಸೋದು. ಅದು
ಇರು ಇರು, ಇವಳು ಏನಾರ ಒಡಿಯಕ್ಕೆ ಬೈಯಕ್ಕೆ ಹೋದ್ರೆ ನನ್ನ ಮಗನ್ ಸೀರೆ ಹಿಂಗ್ ಹಿಡ್ಕೊಂಡ್ ನಿಂತ್ಕೊಂಡ್ಬಿಡ್ತಾಳೆ, ವಾಡಿ ವಾಡಿ ಅಂತ.
ಆ ತರ ಎಲ್ಲ ಸೀರೆ ಎಲ್ಲ ಎತ್ತಿ ನಿಂತ್ಕೊಳ್ಳಲ್ಲ. ನನ್ ಬಗ್ಗೆ ನಮ್ ಬಗ್ಗೆ ಸುಮ್ನೆ ಇರೋರ್ ಬಗ್ಗೆ ಮಾತಾಡಿದ್ರೆ ನಮ್ಗೂ ಅದೆಲ್ಲ ಅಸಹ್ಯ ಆಸೆ.
ಅವಳ ಪಾಡಿಗೆ ಅವಳು ಸುಮ್ನಿರ್ತಾಳೆ.
ಅದಕ್ಕೆ ನಮ್ ನಾನ ಹತ್ರ ನಮ್ ಚಿಕ್ಕಪ್ಪ ಬರ್ತಾರೆ ಇಲ್ಲಿ, ನಮ್ ಚಿಕ್ಕಪ್ಪ ಬರ್ತಾರೆ ಇಲ್ಲಿ, ಅವ್ರ ಹತ್ರ ಹೇಳ್ದೆ ಈ ಲೋಕಕ್ ಬಂದಿರೋದೇ ತಪ್ಪು.
ಒಂಚೂರ್ ಏನಾದ್ರೂ ರೇಸ್ ಆದ್ರೆ ಮುಗೀತ್ ಕತೆ.
ಓ
ನಮ್ ನಾನ ಹತ್ರ ಹೋಗಿ ಹೂ ಅಂತ ಅಳ್ತಾ ಇದ್ದೆ ನಿನ್ನೆ ಎಲ್ಲ ಮೊನ್ನೆ ಹೋಗಿ ತಪ್ಕೊಂಡು.
ಏ, ಮೊನ್ನೆ ಅವ್ರು ಯಾರೋ ನಿಮ್ಮ ಅಪ್ಪ ಬಂದಿದ್ರಲ್ಲ, ನನ್ ಮಗಳು ಅಂತ.
ಅವರು ನಮ್ಮಪ್ಪ ಇಲ್ಲ, ಅವರು ನಮ್ ಸೋದರ ಮಾವ ಅವರು.
ಮಾಲಕ ಏನಾಗ್ಬೇಕು?
ಮಾಲಕ ನಮ್ಮ ಮಮ್ಮಿ.
ಹೌದಾ? ರವಿ ಅಣ್ಣ?
ರವಿ ಸರ್ ಬಂದು ನಮ್ಮ ಮಗ ಅವರು,
ನಾನು
ಮೇಡಮ್, ಇವರು
ಇವರು ನಮ್ಮ ಮಮ್ಮಿ.
ಎಲ್ಲಿ ಸಿಕ್ಕಿದ್ರು?
ಸರ್, ಇವರು ರಾಜಾಜಿನಗರ ಪೊಲೀಸ್ ಸ್ಟೇಷನ್.
ಯಾವಾಗ?
ಪೊಲೀಸ್ ಸ್ಟೇಷನ್ ಬಂದಿಲ್ಲ, ಎಲ್ಲ ಫುಲ್ ಇದೆ. ನಮ್ಮ ಯಜಮಾನ್ರ ಹತ್ರ, ನಮ್ಮ ಯಜಮಾನ್ರು ಬರ್ತಾರೆ ನಾಳೆ ಇಲ್ಲ ನಾಳಿದ್ದು.
ಹಾ, ಎಲ್ಲಿ?
ಇಲ್ಲಿ ಬಂದ್ರೆ ಏನಾದ್ರೂ ಗಲಾಟೆ ಆಗುತ್ತಂತ ಬರಕ್ ಬಿಡ್ತಾ ಇಲ್ಲ.
ಅಲ್ಲ, ದಿನ ಬರ್ತಾರಲ್ವ, ಬರ್ತಾರೆ ನಿಮ್ ಗಂಡ?
ದಿನ ದಿನ ಬರ್ತಾರೆ, ನಮ್ ಬಾಮೈಂದ್ರೆಲ್ಲ ಬರ್ತಾರೆ.
ಅಲ್ಲ ಅಲ್ಲ, ಇವಾಗ ದಿನ ನಿಮ್ ವೇಣು ಬರ್ತಾರಲ್ಲ, ಎಷ್ಟೊತ್ತಿಗೆ ಬರ್ತಾರೆ ದಿನ ಅಂತ ಹೇಳಿ.
ದಿನ ಬಂದು ಅವ್ರು ಬಂದು 10:30ಗೆ, 10:45ಗೆ, 11 ಗಂಟೆಗೆ ಅವರು ಡ್ಯೂಟಿ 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 ಟೈಮ್
ಅವಾಗ ಬಂದು ಮಾತಾಡ್ಸ್ಕೊಂಡು ಹಾಯ್ ಬಾಯ್ ಅಂತ ಹೇಳಿ ಚಿನ್ನ ರನ್ನ ಅಂತ ಒಂದ್ ಮುತ್ತು ಕೊಟ್ಬಿಟ್ಟು ಹೋಗ್ತಾರೆ.
ಈಗ ನೀವು ಎಲ್ಲಿದ್ದೀರಾ ನೀವು ಎಲ್ಲಿದ್ದೀರಾ ಹೇಳಿ ಇವಾಗ?
ಡ್ಯೂಟಿ ಟೈಮ್ ಎಲ್ಲ ಮಾತಾಡಲ್ಲ.
ಈಗ ನೀವ್ ಎಲ್ಲಿದ್ದೀರಾ?
ಮೇಡಮ್
ನಾವು ಇವಾಗ ಇದು ಬಂದು ಹೊಸಕೋಟೆ, ಹೊಸಕೋಟೆನೆ ನಮ್ದೇ ಇದು.
ಇದೇ ನಾಳೆ ರಿಜಿಸ್ಟರ್ ದೇವನಹಳ್ಳಿ ಏರ್ಪೋರ್ಟ್.
ಇವಾಗ ಇಲ್ಲ, ಇದೆಲ್ಲ 39 ವರ್ಷ, 42 ವರ್ಷ ಆಯ್ತು ಇದು ತಗೊಂಡು ನಾವು. ಇಲ್ಲಿ ನಮ್ಮ ಅತ್ತೆ ಮಾವನ್ ಮನೆ ಪಕ್ಕದ ರೋಡಲ್ಲ, ಪಕ್ಕದ ರೋಡ್ ನಲ್ಲಿ ಇದೆ. ಅಲ್ಲಿ ಹೋಗಿ ಕೆಲಸ ಮಾಡ್ಬಿಟ್ಟು ಇವ್ರ ಇನ್ಚಾರ್ಜ್ ನಲ್ಲಿ ಬಿಟ್ಟಿದ್ದಾರೆ. ಹೋಗಿ ಕೆಲಸ ಮಾಡ್ಬಿಟ್ಟು ಬರ್ತೀವಿ.
ನಿನ್ ಗಂಡನ ಹೆಸರೇನು ಮೇಡಮ್?
ಒಂದ್ ನಿಮಿಷ ಇರಿ ಆಂಟಿ.
ಫೋನ್ ನಂಬರ್ ಹೇಳ್ತಾರೆ,
ಮೇಡಮ್ ಎಲ್ಲಿದ್ರಿ ಆಂಟಿ ಎಕ್ಸಾಕ್ಟ್ಲಿ? ಎಲ್ಲಿ ಸಿಕ್ಕೋರು?
ಎಲ್ಲಿ ಸಿಕ್ಕಿದ್ರು, ಹೆಂಗೆ, ಏನಂತ?
ಕಂಡೀಷನ್ ಹೇಗಿತ್ತು? ಎಷ್ಟು ವರ್ಷದಿಂದ ಕರ್ಕೊಂಡ್ ಬಂದ್ರಿ ಅದನ್ನ?
ಫೋನ್ ನಂಬರ್ ಹೇಳ್ತಾರೆ.
ಇರಿ, ಒಂದ್ ನಿಮಿಷ ಹೇಳಿ, ಅದು ಸೀರಿಯಸ್ ನೋಟ್ ಬೇಕಿತ್ತು ಅದಕ್ಕೆ.
ನನಗೆ ರಾಜಾಜಿನಗರ ಸ್ಟೇಷನ್ ಇಂದ ಫೋನ್ ಬರುತ್ತೆ, ಇಲ್ಲಿ ರಾಮ ಮಂದಿರ ಹತ್ರ ಯಾರೋ ಕೂತಿದ್ದಾರೆ ಅಂತ ಹೇಳಿ. ಮೇಡಮ್ ಅವರು ತುಂಬಾ ಗಲಾಟೆ ಮಾಡ್ತಾ ಇದಾರೆ, ಹೊಡೆಯೋದು ಬೈಯೋದೆಲ್ಲ ಮಾಡ್ತಿದ್ದಾರೆ. ಸರ್ ನಾನ್ ಕರ್ಕೊಂಬಂದು ಹೆಂಗ್ ಇಟ್ಕೊಳ್ಳಿ, ಕಷ್ಟ ಆಗುತ್ತೆ. ಇಲ್ಲ ಮೇಡಮ್ ನೀವು ಮನ್ಸ್ ಮಾಡಿದ್ರೆ ಆಗತ್ತೆ ಅಂತಾರೆ.
ಹೊಡಿಯೋದು ಬೈಯೋದೆಲ್ಲ.
ಆವಾಗ ನಾನು ನನ್ ಮಗ ಇಬ್ರು ಹೋಗ್ತೀವಿ ಮಾರ್ತೀವಿ ಅಂತ ತಗೊಂಡು.
ಇರಿ ಇರಿ ಇರಿ, ಒಂದ್
ಆಲ್ರೆಡಿ ನಮ್ಗಿಂತ ಮುಂಚೆ ಹೊಯ್ಸಳ ಹೋಗಿರುತ್ತೆ. ಹೊಯ್ಸಳ ಹೋಗಿ ಪಾಪ ಅವ್ರು ಕರೆದ್ರೆ ಈ ಅಮ್ಮ ಬರಲ್ಲ. ನನ್ನನ್ನು ನೋಡಿ ಮಾಲಾಶ್ರೀ ಅನ್ಕೊಂಡಿದ್ ನಿಜ. ನನ್ನನ್ನ ನೋಡಿ ಮಾಲಾಶ್ರೀ ಅಲ್ವಾ ನೀವು, ಫಿಲಮ್ ಆರ್ಟಿಸ್ಟ್ ಅಲ್ವಾ ಅಂತ ತಕ್ಷಣ ಅಂದ್ರು. ನನಗೆ ಓ ನಾನು ಒಬ್ಳು ಆರ್ಟಿಸ್ಟ್ ಅಪ್ಪ, ನನ್ನನ್ನ ಆಶ್ರಮದಲ್ಲಿ ಏಕೈಕ ವ್ಯಕ್ತಿ ನಾನು ಆ ಕಲಾವಿದೆ ಅಂತ ಗುರುತಿಸಿದ್ದೆ ಈ ಅಮ್ಮ ವಿಜಯ ಅಂತ, ಇವ್ರು ವಿಜಯಲಕ್ಷ್ಮಿ ಅಂತ ಇವ್ರ ಹೆಸರು.
ವಿಜಯಲಕ್ಷ್ಮಿ.
ಇರಿ ಇರಿ, ಹಾ ಮೇಡಮ್ ಮಾತಾಡ್ತಾರೆ, ಇರಿ.
ಅವರು ನನ್ನನ್ನು ಗುರುತಿಸಿದ್ರು. ಆಮೇಲೆ ಪಾಪ ಇವ್ರನ್ನ ಕರ್ಕೊಬರಕ್ ಹರ ಸಾಹಸ ಪಟ್ವಿ. ಅಲ್ಲೆಲ್ಲ ಟೀ ಇಸ್ಕೊಂಡ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಕುಡ್ಕೊಂಡ್ ಕೂತಿದ್ರು. ಪಾಪ ನಾವು ಸುಸ್ತಾಗಿದ್ವಿ, ನಮಗೆ ಜ್ಯೂಸ್ ಕೊಡ್ಸಿದ್ರು ನಮ್ಮ ಡಿಪಾರ್ಟ್ಮೆಂಟ್ ಅವರು. ಕುಡ್ಬಿಟ್ಟು ಇವ್ರನ್ನ ಕರ್ಕೊಂಡು ಬಂದ್ರು. ರಾಜಾಜಿನಗರ ಸ್ಟೇಷನ್. ಒಂದ್ ವರ್ಷದ ಆಯ್ತು, ಒಂದ್ 5 ತಿಂಗಳಾಯ್ತು.
ಅಂದ್ರೆ ಅವ್ರ ಕಡೆಯವ್ರು ಯಾರಾದ್ರು ಏನಾರು?
ಯಾರು?
ಇವತ್ತವರೆಗೂ ಸಿಕ್ಕಿಲ್ಲ ಸರ್. ಇವಳಂತೂ ತುಂಬಾ ಮುಖ ಇಲ್ಲಿ ನನ್ನ ಆಶ್ರಮದಲ್ಲಿ ಪ್ರತಿಯೊಬ್ಬರು ಮುಖ ಯಾಕೆ ತೋರಿಸ್ತೀವಿ ಅಂದ್ರೆ, ಅವ್ರ ಕುಟುಂಬದವ್ರಿಗೆ ಯಾರಾದ್ರೂ ಬರ್ಲಿ, ಸಿಗ್ತಾರೆ, ವಿಡಿಯೋಗಳನ್ನ ಶೇರ್ ಮಾಡ್ತಿರ್ತಾರೆ ಅಂತ ನಾವು ಆಲ್ಮೋಸ್ಟ್ ವಿಡಿಯೋಗಳನ್ನ ಶೇರ್ ಮಾಡ್ತೀವಿ. ನನಗೆ ಇವತ್ತವರೆಗೂ ಬಂದಿಲ್ಲ, ಬಂದ್ರೆ ಖಂಡಿತ ಈಗಲೇ ಕಳಿಸ್ತೀವಿ.
ಇವರು ಬರೋ ಹೊತ್ತಿಗೆ ಹೇಗಿದ್ರು, ಇವಾಗ ಹೇಗೆ ಸುಧಾರಿಸಿದ್ದಾರೆ? ಏನಾದ್ರು ಸುಧಾರಣೆ ಆಗಿದೆಯಾ?
ಇವಾಗ ಸ್ವಲ್ಪ ಪರವಾಗಿಲ್ಲ ಸರ್. ಇವ್ರನ್ನ ಹೊರಗಡೆ ಬಿಡಕ್ ಭಯ ಆಗ್ತಿತ್ತು, ಈಗ ಈ ತರ ಬಿಟ್ಕೊಳ್ತೀವಿ ಹೊರಗಡೆ ಫುಲ್ ಎಲ್ಲರನ್ನು, ಯಾರನ್ನೂ ಕೂಡಾಕಲ್ಲ ಇಲ್ಲಿ, ಯಾರನ್ನೂ ಕಟ್ಟಾಕಲ್ಲ, ಹೊರಗಡೆ ಎಲ್ಲ ಬಿಟ್ಕೊಳ್ತೀವಿ. ಈಗ ಒಂಚೂರು ಚೆನ್ನಾಗಾಗಿದ್ದಾಳೆ, ನಮ್ ಜೊತೆಗೆ ಸಹಾಯ ಮಾಡ್ತಾಳೆ, ಎಲ್ಲ ಓಡಾಡ್ತಾಳೆ ಮಾಡ್ತಾಳೆ. ಅವಳ ತರ ಪಿನ್ ನಾನು ಉಡಕ್ಕಾಗಲ್ಲ ಸೀರೆ, ಅಷ್ಟ್ ಚೆನ್ನಾಗಿ ಉಡ್ತಾಳೆ, ರೆಡಿ ಆಗ್ತಾಳೆ.
ಬಟ್ ಮೆಂಟಲಿ ಅಪ್ಸೆಟ್, ಫಿಸಿಕಲಿ ಪರವಾಗಿಲ್ಲ.
ಅಂದ್ರೆ ಇದಕ್ಕೋಸ್ಕರ ನಮ್ಮ ಮನೆಯವ್ರು ಬಿಟ್ಟಿಲ್ಲ ಅಂತ.
ಮೆಂಟಲ್ ಅಲ್ಲ ಸರ್,
ಹಾಯ್.
ಏ
ನಾವೇ ಮೆಂಟಾಲಿಟಿ ಡಾಕ್ಟರ್ ಸರ್.
ಅವರೇ
ಬೇಕಾದ್ರೆ ಒಂದು ಮೆಂಟಾಲಿಟಿ ಕರ್ಕೊಂಬನ್ನಿ, ನಾನು ಇವಾಗ್ಲೇ ಪ್ರಿಪೇರಿಂಗ್ ಹೆಂಗ್ ಒಂದೇ ಒಂದು ನಿಮಿಷದಲ್ಲಿ ನಾವು ಮೆಂಟಾಲಿಟಿ ಫುಲ್ ಅವ್ರ ಮನೆ ಜ್ಞಾಪಕ ಎಲ್ಲ ಬರೋ ತರ ನಾವು ಮಾಡ್ಬಿಡ್ತೀನಿ, ನಾನೇ ಮಾಡ್ತೀನಿ.
ಏನ್ ಓದಿದ್ದೀರಾ ನೀವು?
ನಾವು MBBS ಓದಿದ್ವಿ ಸರ್, MLCD, MBLC.
ಅದನ್ನ ಇಂಗ್ಲೀಷಲ್ಲಿ ಹೇಳ್ಬಿಡಿ.
ಅದೇ ಇಂಗ್ಲಿಷ್ ನಲ್ಲಿ ಹೇಳ್ತಾರೆ.
ಅಲ್ಲ, ಕನ್ನಡ ಬೇಡ, ಇಂಗ್ಲೀಷಲ್ಲಿ ಹೇಳಿ.
ಇಂಗ್ಲಿಷ್ ನಲ್ಲಿ I will doing that well education sing MBLC MBLCD. ಅದು ಇನ್ನು ಬೇಕಾದಷ್ಟು ಇದೆ ಸರ್. ನಾನು ಸಿಂಪಲ್ ಆಗಿ ಎರಡು ವರ್ಡ್ಸ್ ಮಾತಾಡ್ತಾ ಇದ್ದೀನಿ, ಹೇಳಿದೀನಿ. ನಮ್ಮ ಯಜಮಾನ್ರು ಸಿಂಪಲ್ ಆಗಿ ಮಾತಾಡೋದು. ಇವಾಗ ನಿನ್ನೆಯಿಂದ ನನಗೆ ಪ್ರೆಗ್ನೆಂಟ್ ಪೇನ್ ಸ್ಟಾರ್ಟ್ ಆಗಿದೆ, ಅದಕ್ಕೆ ಮಾತಾಡ್ಬೇಡ ಅಂದಿದ್ದಾರೆ.
ಫೋನ್ ನಂಬರ್, ಪ್ರೆಗ್ನೆಂಟ್.
ಅದಕ್ಕೆ ಮಾತಾಡಲ್ಲ ಸರ್. ಅವ್ರ ಮಾತ್ ಮೀರಿ ನಾನು ನಡೆಯಲ್ಲ ಸರ್.
ನಿಮ್ ಫೋನ್ ನಂಬರ್ ಹೇಳಿ, ನಿಮ್ಮ ಗಂಡನ phone number, ನಿಮ್ ನಂಬರು.
Phone number 8880200300 sir. ನನ್ನ ನಂಬರ್ ಬಂದು 300 200 8880 sir.
ಅದೇ ಹಿಂಗೆ.
ಅದು ಮ್ಯಾಚಿಂಗ್ ಯಾರ ಹಸ್ಬೆಂಡ್ ನಮ್ಮ ನಿಮ್ ಇವ್ರ ಹಸ್ಬೆಂಡ್ ನಂಬರ್ನು ಹಂಗೆ ಚೇಂಜ್ ಮಾಡ್ಬೋದು ಸರ್, ಹಂಗೆ ಮ್ಯಾಚ್.
ಈಗ ವೇಣುಗೆ ಏನಂತ ಹೇಳೋಣ ನಾವು?
ಏನ್ ಹೇಳಿ, ನಿಮ್ಮ ಹೆಂಡತಿನ ನಾವು ಭೇಟಿ ಮಾಡಿದೀವಿ.
ಎಂಟಿ. ಹಾ,
ಎಂಡಟಿ ಅಂತಾರೆ, ನಾವು ಎಂಟಿ ಅಂತೀವಿ. ಎಂಟಿ ಅಂದ್ರೆ ಮனைವಿ ಹಂಗಂತ ಅರ್ಥ ತಮಿಳ್ನಲ್ಲಿ. ನಾವು ತಮಿಳ್ನವರು ಸರ್, ಕನ್ನಡನ ಮಾತಾಡ್ತೀವಿ. ಇಂಗ್ಲಿಷ್ ನಾವು ಜಪಾನಲ್ಲಿ ಓದಿದ್ದು, ಚೈನಾದಲ್ಲಿ ತುಂಬಾ ಓದಿದ್ವಿ ಸರ್. ಆಮೇಲೆ ನಾವು ಔಟ್ ಆಫ್ ಕಂಟ್ರಿ ಫುಲ್ ಓದಿ ಬಂದಿದ್ವಿ ಸರ್. ನಮ್ಮ ಹಸ್ಬೆಂಡ್ ನಾನು ಅವ್ರ ತಕ್ಕಾಗ ನಡ್ಕೊಳ್ತೀನಿ ಸರ್.
ಜಪಾನಲ್ಲಿ ಎಲ್ಲಿದ್ರಿ?
ಜಪಾನಲ್ಲಿ ಬಂದು 22 ಕ್ಲಾಸ್, 28 ಕ್ಲಾಸ್, 29 ಕ್ಲಾಸ್ನಲ್ಲಿ ಎಲ್ಲ ಕಾಲೇಜ್ ಇದೆ ಸರ್. ಎಲ್ಲ ಫುಲ್ ಕಾಲೇಜ್ ಎಜುಕೇಶನ್ ಮುಗಿಸ್ಬಿಟ್ಟು ನಾವು ಬಂದಿದೀವಿ ಸರ್. ಈ ಹೋಲ್ನಲ್ಲಿ ಔಟ್ ಆಫ್ ಕಂಟ್ರಿ ಕೂಡ ಅಷ್ಟು ಸ್ಯಾಲ್ರಿ ತಗೊಂಡಿಲ್ಲ. ಅದ್ರಲ್ಲಿ ನಾನು ನಂಬರ್ 1 ವರ್ಲ್ಡ್ ರಾಣಿಯಾಗಿ ಬಂದಿದ್ದೀನಿ. ಅದಕ್ಕೂ ಈ ಮೇಡಮ್ ಹೇಳಿದ್ದಾರೆ ಎಲ್ಲ ಫಂಕ್ಷನ್
ಸರಿ, ಎಲ್ರಿಗೂ ನಮಸ್ಕಾರ ಮಾಡ್ಬಿಡಿ, ಎಲ್ರಿಗೂ ನಮಸ್ಕಾರ ಮಾಡ್ಬಿಡಿ.
ಮಾಡೋಣ ಅಂತ. ಎಲ್ರಿಗೂ ನಮಸ್ಕಾರ. ಮುಗಿಸ್ಕೊಳ್ತೀನಿ, ಜಾಸ್ತಿ ಮಾತಾಡ್ಬೇಡ ಅಂತಿದ್ದಾರೆ ನಮ್ಮ ಯಜಮಾನ್ರು.
ಹಾ, ಬಸ್ರಿ ಬೇರೆ
ಅವ್ರ ತಕ್ಕಾಗ ನಾನು ನಡ್ಕೊಳ್ತೀನಿ ಸರ್. ದಯವಿಟ್ಟು ಬೇಜಾರ್ ತಿಳ್ಕೊಬೇಡಿ.
ಯಾಕೆ ಗೊತ್ತಾ, ನೀವು ಬಸ್ರಿ ಅಲ್ವಾ, ಮಗುಗ್ ನೋವಾಗತ್ತೆ ಅಂತ ಜಾಸ್ತಿ ಮಾತಾಬೇಡಿ ಅಂತ ಅದಕ್ಕೆ. ಹಾ, ಓಕೆನಾ? ಓಕೆ.
ಓಕೆ, ನಮಸ್ಕಾರ ಸರ್.